Hi, welcome back to our YouTube channel.
Hi hi. ಅದ್ರಲ್ಲಿ ಯಾರಾಗ ಅವನು ಹುಡುಗಿ ತರನೇ ಮಾಡುದಾಗ ಹೀಗೆ. ಇವ ಗಂಡು ಇವರದ್ರಲ್ಲಿ, ಇವನೇ ಹೆಣ್ಣು.
ಅದ ಮೊನ್ನೆ ನನಗೆ ಗೊತ್ತಾಗಿದೆ, ಬ್ಯಾಗ್ ಹಾಕಿಕೊಂಡು ಹೋಗ್ತಿದ್ದ, ವ್ಯಾನಿಟಿ ಬ್ಯಾಗ್ ಹಾಕಿಕೊಂಡು.
ಅಮ್ಮ ಹೇಳು.
ಅಮ್ಮ, ಅಮ್ಮ ಹೇಳು. ಅಮ್ಮ, ಅಮ್ಮ, ಅಪ್ಪ ಹೇಳು, ಅಪ್ಪ.
ಅಪ್ಪ ಹೇಳು.
ಅಪ್ಪ.
ಅಪ್ಪ ಹೇಳು ಮಗಳು.
ಅಪ್ಪ ಹೇಳು, ಅಪ್ಪ, ಅಪ್ಪ, ಪ, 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 ಪ.
ಅಮ್ಮ ಹೇಳು, ಅಮ್ಮ, ಅಮ್ಮ.
ಗಿಡ್ಡು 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 ಗಿಡ್ಡು.
ಅಮ್ಮ, ಅಮ್ಮ ಹೇಳು, ಅಮ್ಮ.
ಅಪ್ಪ ಹೇಳು, ಶೇಲ ಮಾಡ್ಲಿಕ್ಕಿಲ್ಲ, ಹೇಳು. ಅಪ್ಪ, ಅಪ್ಪ.
ಎಂತ ಹೇಳುದು?
ನಿಮ್ಗೆ ಎಂತ ಇದು? ಒಮ್ಮೆ ಹೇಳಿಕೊಡಿ, ಮತ್ತೆ ಅವಳಾದ್ರೂ ಒಳಗೆ ಕೂತ್ಕೊಳ್ಳುವಳು.
ಇಲ್ಲಿ ಅಡೆಗೆ ಕೂತ.
ಪ್ರಸಿದ್ಧಿ, ಪ್ರಸಿದ್ಧಿ ಇಲ್ಲ, ಪ್ರಸಿದ್ಧಿ ಇದ್ದಾಳೆ. ಆ, ಇಲ್ಲಿ.
ಮಲ್ಕೊಳ್ಳಿ ಮಗಳೇ, ಮಲ್ಕೊಳ್ಳಿ ಮಗಳೇ.
ಒಂದು ಬೆಳಿಗ್ಗೆ ಹೇಳ್ತಾಳೆ, ನೊಟ್ಟಿಗೆ ಹೇಳ್ತಾಳೆ, ಅಡ್ಗೆ ಕೋಣೆಯಲ್ಲಿ ಹೇಳ್ತಾ ಇರ್ತಾಳೆ.
ಅಮ್ಮದು ಕೈಗೊಂಬೆ ಆಗಿದೆ ಅದು.
ಅಪ್ಪನ ಕೈಗೊಂಬೆ ಅದು ತೊಂದರೆ ಇರ್ತಿರ್ಲಿಲ್ಲ ಮಾರ್ರೆ.
ಅಪ್ಪನ ಕೈಗೊಂಬೆ ಆಗಿದ್ರೆ ಈ ಲಾಗೆ ಬರಲ್ಲ.
ಪ್ರಸಿದ್ಧಿಗೆ ನಿನ್ನೆ ಸಿಕ್ಕಿದ್ದು ಫಸ್ಟ್ ಪ್ರೈಸ್.
ಇರುವೇರು ಕುಡ್ಲ ಮತ್ತೆ ಕಾರುಣ್ಯ.
ಪಾರ್ಟಿಸಿಪೇಟ್ ಮಾಡಿದ ಎಲ್ಲರಿಗೆ ಸಿಕ್ತು.
ಹೌದು, ಮತ್ತೆ ಅಸ್ತ್ರ ಗ್ರೂಪ್ ಅವರೇ ಕಂಪನಿ ಸ್ಪಾನ್ಸರ್.
ವಾವ್! ಪ್ರಸಿದ್ಧಿ, ಎಲ್ಲ ಪಾಕೆಟ್ ಅಲ್ಲಿ ಎಂತದೋ ಹಾಕಿದ್ದಾರೆ ಪ್ರಸಿದ್ಧಿ.
ಇದೆಲ್ಲ ಕೊಡ್ತಾರ ಪಾರ್ಟಿಸಿಪೇಟ್ ಮಾಡಿದವರು ಅಷ್ಟು ಮಂದಿಗ?
ಎಲ್ಲರಿಗೆ ಸಹ ಕೊಟ್ಟಿದ್ದಾರೆ. ಅಷ್ಟು ಜನರಿಗೆ ಸಹ. ವಾವ್.
ಸೂಪರ್ ಉಂಟಲ್ಲ?
ಚಂದ ಉಂಟು. ಇಲ್ಲಿ ಸಹ ಉಂಟು ಒಂದು. ವಾ, ಸೂಪರ್, ಕಂಗ್ರ್ಯಾಚುಲೇಷನ್.
<laughs>
ಓ, ಕೇಕ್ ಕೊಟ್ಟಿದ್ದಾರೆ ಇಲೈಟ್ ಅವ್ರದ್ದು.
ಕೇಕ್ ಅವರು ಹೋದ ಮೇಲೆ ತಿನ್ನುವ ಇವರು. <laughs> ಸರ್ಟಿಫಿಕೇಟ್ ಆಫ್ ಪಾರ್ಟಿಸಿಪೆಂಟ್ಸ್ ಹೆಸರು ಬರ ನೀವು ಯಾಕೆ?
ನಾವೇ ಬರಿಬೇಕು. ಇದರಲ್ಲಿ ತುಂಬ ಉಂಟು.
ಓ, ಇದೆಂತದು ಇಷ್ಟೊಂದು?
Water bottle.
ವಾ, ಕ್ಲಾಪ್ ಅಡಿ, ಕ್ಲಾಪ್ ಕ್ಲಾಪ್.
ಗುಡ್ಡು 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 ಗುಡ್ಡು.
ಮಿಂಟೋ ಪ್ಲಸ್. ಹಾ, ಚಂದ ಉಂಟಲ್ಲ?
ಸ್ವೀಟ್.
ವಾವ್, ಇವನು ಹೋದ ಮೇಲೆ ತಿನ್ನುವ. ಈಗ ತೆಗಿಬೇಡ, ಅಲ್ಲಿ ಎಲ್ಲ ಇದ್ದಾರೆ.
ವಾವ್, ಎಂತದು?
ಕಲರ್ ಪೆನ್ಸಿಲ್, ಡ್ರಾಯಿಂಗ್ ಬುಕ್ ಎಷ್ಟೆಲ್ಲ ಕೊಟ್ಟಿದ್ದಾರೆ ಮಾರೆ. ಇದೊಂದು ಬ್ಯಾಗ್ ನೋಡಿ.
Thank you, thank you.
ಇದನ್ನೆಲ್ಲ ಕೊಟ್ಟ ನಿಮಗೆಲ್ಲ ಧನ್ಯವಾದಗಳು.
ಅದನ್ನ ನಿಜ ಅಂತ ಅಂದ್ಕೊಳ್ಳೋದು ಬೇಡ ಮಾರೆ, ಕೊಟ್ಟಿದ್ದೇವೆ ಅಂತ ಹೇಳಿಬಿಡುವ. ಇವರು ಕಾಯ್ತಿದ್ರು. ಇವಾಗ ನೋಡಂತೆ, ವಿಡಿಯೋ ಉಂಟು ಅಂತ ಕೊಡುದು.
ಇವತ್ತು ಮನೆಗೆ ಹೋಗ್ಬೇಕು. ನಮ್ಮ ಕುಟುಂಬದಲ್ಲಿ ಇವತ್ತು ಪೂಜೆ ಇದೆ. ಇವತ್ತು ಹೊಸ ಅಕ್ಕಿ ಊಟ ಪುದ್ವರ್, ಮತ್ತೆ ರಾತ್ರಿ ನವರಾತ್ರಿ ಪೂಜೆ ಇದೆ. ಸೊ ಮಧ್ಯಾಹ್ನಕ್ಕೆ ಮನೆಗೆ ಹೋಗ್ಬೇಕು. ಹಾಗೇನೆ ಇವತ್ತು ಇವರಿಗೊಂದು ಪ್ರೋಗ್ರಾಮ್ ಇದೆ. ಯಪ್ಪ. ಈಗ ನಾನು ಸ್ನಾನ ಮಾಡಿ ಮಲಗಿ ಒಂದು ನಿದ್ದೆ ಆಗಿ ಮತ್ತೆ ಮನೆಗೆ ಹೋಗುವ ಸಿಗ್ತೀನಿ. ಬಾಯ್.
A few moments later.
ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿನ್ನೆ ಫುಡ್ ಫೆಸ್ಟ್ ಇತ್ತು ಇಲ್ಲಿ. ಎಲ್ಲ ಈಗ ಖಾಲಿ ಖಾಲಿ ಆಗಿದೆ. ಒಂದೇ ದಿನವಾ ಫುಡ್ ಫೆಸ್ಟ್?
ಎಲ್ಲ 2 ದಿನ ಇತ್ತಲ್ಲ, ಶನಿವಾರ ಭಾನುವಾರ.
ಓ ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ಬರುವ. ರಶ್ ಉಂಟು ಮಾತ್ರ.
ಪಾಪ.
ಗಟ್ಟಿ ನಿದ್ದೆ.
ಏನೋ ಬಿಡ್ಲೆ ಮಾರೆ ಅಂತ ಹೇಳೋಳು. ನಾತಿಗೆ ನಿದ್ದೆ ಅಂತ ಅವಳೆ. ಬಾ, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ಮಗಳು. ಮಳೆ ಬಂತು. ಅಷ್ಟರಲ್ಲಿ ಮಗಳು ಕೂಡ ಎದ್ದಿದ್ದಾಳೆ. ಮಗಳು, ಇಲ್ಲಿ ವಿಡಿಯೋ ಮಾಡುವಾಗ ನಗಬೇಕು ತಾನೆ?
ಹಿ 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 ಹಿ. ಅಮ್ಮನ ಮಗಳು.
ಅಪ್ಪನ ಮಗಳು.
ಇಲ್ಲ, ಅಮ್ಮ ಅಂತ ಕೇಳ್ತಾಳೆ.
ನಿಂಗೆ ಅಪ್ಪ ಬೇಕಾ, ಅಮ್ಮ ಬೇಕಾ?
ಅಮ್ಮ.
ಯಾರು ಬೇಕು?
ಅಮ್ಮ.
ಯಾರು ಬೇಕು?
ಅಮ್ಮ ಅಲ್ಲ.
ನಾನ ನಾನ ಇವಳ ಯಾರು?
ಅಮ್ಮ.
ಹೌದು, ಯಾರು ಯಾರು?
A few moments later.
ಎಂತೆಲ್ಲ ಒತ್ತಿಕೊಂಡಿರ ಆಯ್ತಾ ನೀನು? ಅದಕ್ಕೆ ಎದುರು ಬಾರದು, ಕೂಗುದು ಕೂಗುದು ಕೂಗುದು. ಅಪ್ಪನ ಮಗಳಲ್ಲಿ ನಾಟಕದಲ್ಲಿ. ನಾ ಈಗ ಮನೆಗೆ ಹೋಗ್ತಿದ್ದೇನೆ. ವೇಷ, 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 ವೇಷ ಬಂತು, ವೇಷ. ಸೈಡ್ ಪೋ, ಸೈಡ್ ಪೋ ಚಾರ್ಲಿ, ಸೈಡ್ ಪೋ ಚಾರ್ಲಿ, ಸೈಡ್ ಪೋ, ಸೈಡ್ ಪೋ, ಸೈಡ್ ಪೋ, ಸೈಡ್ ಪೋ, ಸೈಡ್ ಪೋ.
ಚೈನ್ ಬಾ.
ಪ್ರಸಿದ್ಧಿ ಬಂದ್ಲು, ಸೈಡ್ ಹೋಗಿ. ಕಾರ್ನವ್ರು ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ. ಪ್ರಸಿದ್ಧಿ ಬಂದ್ಲು, ಪ್ರಸಿದ್ಧಿ ಬಂದ್ಲು, ಸೈಡ್ಗೆ ಹೋಗಿ.
ನಾವು ನಮ್ಮ ಕುಟುಂಬದ ಮನೆಗೆ ಬಂದಿದ್ದೇವೆ. ಇಲ್ಲಿ ಮಕ್ಕಳ ಖುಷಿ ನೋಡಿ, ಪ್ರಸಿದ್ಧಿಯನ್ನು ನೋಡಿ. ಯಾರು ಬೇಕು ನಿಮಗೆ? ಯಾರು ಬೇಕು? ಪ್ರಸಿದ್ಧಿ ಬೇಕಾ? ಹೌದಾ? ಎಲ್ಲಿ? ನಾನು ಪೂಸಿ ಬಿಟ್ಟದ್ದು ಈಗ. ನಿಂಗೆ ಸ್ಮೆಲ್ ಬಂತಲ್ಲ, ನಾನು ಮೂಸಿ ಬಿಟ್ಟದ್ದು ಕಾರಲ್ಲಿ.
ಅಲ್ಲಿ ಊಟ ಮಾಡಿ ನಾವು ಮನೆಗೆ ಬಂದ್ವಿ. ಇನ್ನು ಫ್ರೆಶ್ ಅಪ್ ಆಗಿ ರೆಡಿ ಆಗಿ ಮಂಜೇಶ್ವರದಲ್ಲಿ ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೊರಡಬೇಕು.
ಚಿಕ್ಕ ಬಂದರು.
ಬಂದರು ಬಂದರು.
ಜಕ್ಕ ಚಿಕ್ಕ ಬಂದರು.
ನಮ್ದೀಗ ಇನ್ನೊಂದು ರೌಂಡ್ ಟ್ರಿಪ್ ಹೊರಡ್ತಿದ್ದೀವಿ.
ನಾವಿವಾಗ ಮಂಜೇಶ್ವರ ಪಿಲಿಗೊಬ್ಬು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ. ಲಂಚುಲಾಲ್ ಮತ್ತು ನಮ್ಮ ಮೀಡಿಯಾ ಸಾರಥ್ಯದಲ್ಲಿ ನಡೆಯುವಂಥ ಮಂಜೇಶ್ವರ ಪಿಲಿಗೊಬ್ಬು 2025, ಅಲ್ಲಿಗೆ ನನ್ನ ಗೆಸ್ಟ್ ಆಗಿ ಕರೆದಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೇನೆ.
A few moments later.
ಕೂಡ ಕಾತುರದಿಂದ ಕಾಯ್ತಾ ಇದ್ದೇವೆ. ಐದು ತುಂಬ ಭಕ್ತರ ತಾಟಿ ಕೊಡ್ತಾರೆ. ನನ್ನಂತ ಪಾತ್ರ ಭಾರಿ ಖುಷಿ ಆಗುತ್ತೆ. ನಿಮ್ಮ ಚಪ್ಪಾಳೆ ಬರ್ಲಿ, ಜೋರದ ಕೈ ಚಪ್ಪಾಳೆ.
ಉದಯವಾರದ ಉದಯವಾರ ಮಾಡಾದ ಅತ್ಯಂತ ಶಕ್ತಿಶಾಲಿ ಕಾರ್ಮಿಕರ ಶ್ರೇಷ್ಠವಾಗಿ ಸಂಪ್ರದಾಯವಾಗಿ ಭಕ್ತಿಯಿಂದ ದುರ್ಗಾ ಪರಮೇಶ್ವರಿಗೆ ನಮಸ್ಕಾರ ಮಾಡಿ ಆ ಬಣ್ಣವನ್ನು ಹಾಕೋದಿದೆಯಲ್ಲ, ಅದೇ ದೊಡ್ಡ ಚಾಲೆಂಜ್. ಬಹುಶಃ ಒಂದು 5-6 ಗಂಟೆ ತಗೊಳ್ತೀರಾ ಬಣ್ಣ ಹಾಕ್ಲಿಕ್ಕೆ? ಇಲ್ವಾ? ಇಡೀ ದಿನ? ಅಯ್ಯೋ, ನಾನು 5-6 ಗಂಟೆ ಅನ್ಕೊಂಡೆ.
Manjeshwara, make some noise! Su From So film hit ಆಗಿ ಬೊಕ್ಕ ಇಂಟರ್ನ್ಯಾಷನಲ್ ಲೆವೆಲ್ ಮಾತ ಕಡೆ ಹೋದ್ ಬೈದರೆ. ಆಂಡ ಒಂಜಿ ಪಾತ್ರ ಪನ್ಪೆ, ಜನನಿ ಜನ್ಮಭೂಮಿ ಪ್ಯಾನ್ ಇಂಡಿಯಾ ಲೆವೆಲ್ ಈ ಒಂದು ಪಿಕ್ಚರ್ ಹಿಟ್ ಆತನ ಬಂದಾಂಡ ನಿಕ್ಲ ಊರುದ ಈ ಒಂಜಿ ನಿರ್ದೇಶಕ ಕಲಾವಿದಾಗ ಒಂಜಿ ಮಲ್ಲ ತಾಟ ಕೊರದು ಜೆಪಿ ತುಮಿನಾಡ್ ಅಣ್ಣಗ ನಮ್ಮ ಈ ಮಣ್ಣದ ಪಿಲಿಗೊಬ್ಬದ 2025 ಮಂಜೇಶ್ವರದ ಈ ಒಂದು ಲೇಸಿಗೆ ಮೋಕೆದ ತಾಟಿ 8 ರೂಪಾಯಿ ಕಟ್ಟಾಂಡ ಬಲ್ಲಜಿ.
ಅಂಚನೆ. I requesting
1, 2, 3,
music. Music ದೊಡ್ಡ ಕೈ ತಟ್ಟಿ ಬಂದನ ಬರ್ಲ. Clap along with the music. Clap, clap, clap. Yes. Su From ಸೋಗದಿ ಜೈ ಬನೊಂದು ಉಗುಡದ ಉಡಲ್ದಿನ ಸೊಲ್ಮೆಲು. ನಮ್ಮ ಬಿನ್ನೆರೆಗೆ ಮಾನಾದಿಗೆ ಮಲ್ಪುನಂಚಿನ ಗುರ್ತು.
ಎಂಕಲ್ನ ಪುತ್ತೂರ್ದ ಮುತ್ತು ಧನ್ರಾಜ್ ಆಚಾರ್ ಅಂಡ್ ಪ್ರಜ್ಞಾ ಬೊಕ್ಕ ಎಕಡೆ ಬಾವೆರ್ ಬತ್ತೇರು, ಇತ್ತೆ ಮಾಮು ಬರಬಲ್ಲೆರು. ಸೊ ಮಾಮಗ್ಲ ಒಂಜಿ ಜೋರೈನ ತಾಟಿ.
ಧನರಾಜನ ಪುತ್ತೂರುಡ್ದು ನಮ್ಮ ಮಂಜೇಶ್ವರದ ಮಣ್ಣಿಗೆ ಬೈದರು. ಇಂದುಲ ಲಾಗಡ್ ಬರ್ಪುಂಡ?
ಬರ್ಪುಂಡು, ಬರ್ಪುಂಡು.
ಒಂಚೂರು ಬರುಗೆ ಏರಿ ಎಂಚ ಬರ್ಪಿರೋ ನಿಂಗೆ ಗೊತ್ತಿದ್ದಿ ಖಂಡಿತವಾದಲ್ಲ. ಸೊ ಅಂಚ ಕೂಡ ಸೊಲ್ಮೆಲೆ ಬಂದಿದ್ದ ಮಂತದಲ್ಲ. ಐತೊಟ್ಟಿಗೆ ಪ್ರಜ್ಞಾಕ ಇರೇಗಲ ಬರಿ ಮೋಗಿದ ಎದುರು.
ರಡ್ಡು ಜನ ಚೂರು ನಡುಕುವಲ್ಲದೆ ಅಲ್ಪ ಎಲ್ಲಿಯ ಪೀಳಿತ ಒಟ್ಟಿಗೆ ಬೈದೇರು. ಓಕೆ, ತುಲೆ ಬಾರಿ ಪೊರ್ಲುದ ಜೋಡಿ, ಪುತ್ತೂರುದ ರಡ್ಡು ಮುತ್ತುಲು ಬಾಲದೊಟ್ಟಿಗೆ ಬೈದಾರೆ. ಅಕ್ಲೆಗೋಸ್ಕರ ಒಂಜಿ ಯಾನ್ ಬಾರಿ ರಡ್ಡೇ ಲೈನ್ ಬಂದ್ ನಿಕುಲು ಮಾತ್ರ ವಾವ ಅಂತ ಬಂದು. ಎಕ್ಸಾಮ್ ಬರೀಲಿಕ್ಕೆ ಬೇಕು ಪೆನ್ನು ಪೇಪರ್ ಯಾವ? ಆ, ಮುಗಿತಿದೆ.
ಬೋರ್ಡು ನನೊಂಜಿ ಲೈನ್ ಉಂಟು.
ಓಕೆ, ಎಕ್ಸಾಮ್ ಬರೀಲಿಕ್ಕೆ ಬೇಕು ಪೆನ್ನು ಪೇಪರ್, ಧನರಾಜ್ ಅಂಡ್ ಪ್ರಜ್ಞಾ ಜೋಡಿ ಸೂಪರ್. ಓಕೆ, ಈಗ ಸೂಪರ್ ಆದ ಜೋಡಿಗೆ ನಮ್ಮ ಮಂಜೇಶ್ವರದ ಒಂದು ಸೂಪರ್ ಆದ ಚಪ್ಪಾಳೆ. ಯಾಕಂದ್ರೆ ಸ್ಪೆಷಲ್ ಗೆಸ್ಟ್ ಇಲ್ಲಿದ್ದಾರೆ. ಅಂಚದ ಎಲ್ಲಿಯ ಬಾಲಗಂಜಿ ಮಲ್ಲ ತಾಟಿ ಕೊಡ್ದು ಎಂಗೆಲ್ಲ ಮಂಜೇಶ್ವರ ಪಿಲಿಗೊಬ್ಬರ 2025 ವೇದಿಕೆಗೆ ನಮ್ಮ ಮೋಕೆದ ಸ್ವಾಗತ ಮಾಡ್ತದಲ್ಲ.
ಎಸ್, ಬರಡಿ ಕೈತಾಟಿ ಗೋಸಲು ಗೋಸಲ.
ಆಚಾರ್ ಯೂಟ್ಯೂಬ್ ನಮ್ಮ ಮಾತೆಲ್ಲ ಅನ್ನ ವಿಡಿಯೋಸ್ ಪ್ರತಿನಿತ್ಯ ತೂಪ ಐತ ಒಟ್ಟಿಗೆ ಇದ್ದ ಬಿಗ್ ಬಾಸ್ ಇಲ್ಲ ಅನ್ನ ಒಂಜಿ ಸಂದರ್ಭ ಮೇರಿದ್ದಾರೆ.
ಕುಡ್ಲಡಿಂಚಿನ ಕಾರ್ಯಕ್ರಮ ಆಪಿನ ತೂದಿತ್ತೆ. ಮುಲ್ಪ ಈತ್ ಮಲ್ಲ ಕಾರ್ಯಕ್ರಮ ಒಂದು ಉಪ್ಪುನು ಅವಲ ಈ ಮಣ್ಣಡು ನಿಜವಾದ್ಲ ಒಂಜಿ ಬಾರಿ ಖುಷಿತ ವಿಚಾರ.
ಪುತ್ತೂರ್ದ ಮುತ್ತು ಧನರಾಜ್ ಆಚಾರ್, ನಿಮ್ಮ ಎರಡು ಮುತ್ತಿನ ಮಾತುಗಳು.
ಓಂ ಶ್ರೀ ಪುತ್ತೂರು ಮಹಾಲಿಂಗೇಶ್ವರಾಯ ನಮಃ. ಮಹಾಲಿಂಗೇಶ್ವರ ದೇವರನ ಆಶೀರ್ವಾದ, ದೈವ ದೇವರನ ಅನುಗ್ರಹ, ನಿಕ್ಲೆನ ಮಾತ್ರನೆಲ್ಲ ಪ್ರೀತಿ ಮೋಕೆಡ್ ನಾನು ಬಿಗ್ ಬಾಸ್ಗೆ ಹೋದು ಇದೇ ಮುಲ್ಪ ಈತ ಮಲ್ಲ ಸ್ಟೇಜ್ ನಿಕ್ಲೆನೆದುರು ಪಾತ್ರನ ಒಂಜಿ ಅವಕಾಶ ಇದಕ್ಕೆ ಎನ್ನ ಭಾಗ್ಯ ಅಂತ. Thank you, love you all, Manjeshwara.